ಅನಂತ ಪದ್ಮನಾಭ ದೇವರ ಸಂಪತ್ತಿನ ಹಿಂದಿನ ಗುಟ್ಟೇನು? ಕೇರಳದ ಪ್ರಸಿದ್ಧ ಶ್ರೀ ಪದ್ಮನಾಭ ದೇವಾಲಯ ವಜ್ರಗಳು ನಾಪತ್ತೆ. ಅನಂತ ದೇಗುಲ ಬಿ ಕೊಠಡಿ ತೆರೆದರೆ ಕೆಡುಕಾಗುತ್ತಾ? ಪುರಿ ಜಗನ್ನಾಥ ದೇವಾಲಯದಂತೆ ಅನಂತ ಪದ್ಮನಾಭ ದೇಗುಲದ ಬಿ ಕೋಣೆ ಓಪನ್ ಮಾಡಲಾಗತ್ತಾ? ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಅನಂತ ಪದ್ಮನಾಭ ಮತ್ತು ಪುರಿ ಜಗನ್ನಾಥ ದೇವಾಲಯಕ್ಕೆ ಹೋಗಿದ್ರೆ ಈ ಕೂಡಲೇ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಶ್ರೀಕೃಷ್ಣನ ಭಕ್ತರಾಗಿದ್ರೆ ಜೈ ಶ್ರೀಕೃಷ್ಣ, ಜೈ ಹಿಂದೂ ಸನಾತನ ಧರ್ಮ ಅಂತ ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ವಿಶ್ವದ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿರೋ ಅನಂತ ಪದ್ಮನಾಭ ದೇವಾಲಯದಲ್ಲಿ ಕಳ್ಳತನ ಆಗಿದೆ. ಮೂಟೆಗಟ್ಟಲೆ ವಜ್ರಗಳು ಕಾಣೆಯಾಗಿದೆ. ಹಾಗಾದ್ರೆ ಟನ್ಗಟ್ಟಲೆ ಬಂಗಾರ, ವಜ್ರ ವೈಢೂರ್ಯ ಹೊಂದಿರೋ ಈ ಪದ್ಮನಾಭ ದೇಗುಲದ ನಿಧಿ ಮೇಲೆ ಯಾರ ಕಣ್ಬಿತ್ತು? ಅನಂತ ಪದ್ಮನಾಭನನ್ನೂ ಮೀರಿಸುವ ಅಪಾರ ಸಂಪತ್ತು ತಿರುಪತಿ ತಿರುಮಲ ರಹಸ್ಯ ಕೋಣೆಯಲ್ಲಿದೆಯಂತೆ, ನಿಜಾನ? ಆ 7 ಕೊಠಡಿಗಳ ಪೈಕಿ ಬಿ ಕೋಣೆ ತೆಗೆದ್ರೆ ಕಲಿಯುಗ ಅಂತ್ಯವಾಗಿ ಬಿಡತ್ತಾ? ಕೇರಳದ ಪದ್ಮನಾಭ ದೇಗುಲದ ಆಡಳಿತ ಯಾರಿಗೆ ಸೇರಬೇಕು? ದೇಗುಲ ಸಂಪತ್ತಿನ ಒಡೆಯರು ಯಾರು ಎಂಬ ವಿವಾದವನ್ನ ಸುಪ್ರೀಂ ಕೋರ್ಟ್ ಬಗೆಹರಿಸಿದ್ದು ಹೇಗೆ? ಹೆಚ್ಚು ಕಡಿಮೆ 1 ಲಕ್ಷ ಕೋಟಿ ರೂಪಾಯಿ ಆಸ್ತಿ ಹೊಂದಿರುವ ಈ ದೇಗುಲ ಪ್ರಪಂಚದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇಗುಲದ ವಿವಾದ, ಪ್ರಕರಣ ಮತ್ತು ಇತಿಹಾಸವಾದರೂ ಏನು? ಪುರಿ ಜಗನ್ನಾಥ ದೇವಾಲಯದ ರತ್ನ ಭಂಡಾರದ ಕೋಣೆಯನ್ನ ಓಪನ್ ಮಾಡಿದ ಹಾಗೆ ಪದ್ಮನಾಭ ದೇಗುಲದ ಆ ಬಿ ಕೋಣೆ ಸೀಕ್ರೆಟ್ ರೂಮ್ ಅನ್ನ ಓಪನ್ ಮಾಡ್ತಾರ? ಓಪನ್ ಮಾಡಿದ್ರೆ ಕೇಡುಗಾಲ ಕಟ್ಟಿಟ್ಟ ಬುತ್ತಿನ. ಬರೀ ಇದರ ಹೆಸರು ತೆಗೆದಿದ್ದಕ್ಕೇನೆ ಕೇರಳ ಮುಳುಗ್ ಹೋಗಿತ್ತು, ಜಲಪ್ರಳಯವಾಗಿತ್ತು. ಅಂಥ ಡೇಂಜರಸ್ ಕೋಣೆಯನ್ನ ಓಪನ್ ಮಾಡಿದ್ರೆ ಏನಾಗತ್ತೆ? ಬನ್ನಿ, ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಜಗತ್ತಿನ ಅತ್ಯಂತ ಶ್ರೀಮಂತ ದೇಗುಲ ಅನ್ನೋ ಖ್ಯಾತಿ ಕೇರಳದ ತಿರುವನಂತಪುರದಲ್ಲಿರುವ ಅನಂತ ಪದ್ಮನಾಭ ದೇಗುಲ ಮತ್ತೆ ಸುದ್ದಿಯಾಗಿದೆ. ಈ ದೇಗುಲದ ಆಡಳಿತವನ್ನ ರಾಜ್ಯ ಸರ್ಕಾರಕ್ಕೆ ವಹಿಸಬೇಕೇ ಅಥವಾ ತಿರುವಾಂಕೂರು ರಾಜಮನೆತನಕ್ಕೆ ವಹಿಸಬೇಕು ಎಂಬ ವಿವಾದ ಈಗ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. 2011ರಲ್ಲಿ ಕೇರಳ ಹೈಕೋರ್ಟ್ ನೀಡಿದ್ದ ತೀರ್ಪನ್ನ ಪರಿಷ್ಕರಿಸಿ ದೇವಾಲಯದ ಆಡಳಿತ ಹಾಗೂ ಸಂಪತ್ತಿನ ಹಕ್ಕು ರಾಜಮನೆತನಕ್ಕೆ ಸೇರಿದ್ದು ಅಂತ ಹೇಳಿದೆ. ಇನ್ನು ಅನಂತ ಪದ್ಮನಾಭ ದೇಗುಲದಲ್ಲಿ ದೊಡ್ಡ ಕಳ್ಳತನವಾಗಿದೆಯಂತೆ. ಈ ಒಂದು ಆಡಳಿತ ಮಂಡಳಿಯನ್ನ ಚೇಂಜ್ ಮಾಡೋದಕ್ಕೆ ಕೇರಳ ಸರ್ಕಾರ ಮುಂದಾಗಿತ್ತು. ಹಾಗಾದ್ರೆ ಆ ವಿವಾದ ಏನು? ರಾಜ ಚಿತ್ತೀರಾ ತಿರುನಾಳ್ ದೇಗುಲ ಗೋಪುರವನ್ನ ಚಿನ್ನದಿಂದ ನಿರ್ಮಿಸುವ ಇರಾದೆ ಹೊಂದಿದ್ರು. ಆದರೆ 1990ರಲ್ಲಿ ಅವರ ನಿಧನದ ನಂತರ ತಿರುನಾಳ್ ಮಾರ್ತಂಡ ವರ್ಮ ಈ ಕಾರ್ಯವನ್ನ ಪೂರ್ಣಗೊಳಿಸ್ತಾರೆ. ಆಗ ರಹಸ್ಯ ಕೋಣೆಯಲ್ಲಿದ್ದ ಕೆಲವು ಚಿನ್ನಾಭರಣಗಳನ್ನ ಕರಗಿಸುವ ಕಾರ್ಯ ಕೈಗೊಳ್ಳಲಾಗಿತ್ತಂತೆ. ಆ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನ ಕಳ್ಳ ಸಾಗಾಣಿಕೆಯಾದ ಶಂಕೆ ವ್ಯಕ್ತವಾಗಿತ್ತು. 2007ರಲ್ಲಿ ರಹಸ್ಯ ಕೋಣೆಯಲ್ಲಿರುವ ಚಿನ್ನಾಭರಣಗಳನ್ನ ಪಟ್ಟಿ ಮಾಡುವ ಕುರಿತು ಆಡಳಿತ ಮಂಡಳಿ ನೋಟಿಸ್ ಜಾರಿ ಮಾಡಿತು. ಅದಕ್ಕಾಗಿ ಹರಿಕುಮಾರ್ ಎಂಬುವರನ್ನ ತಿರುವಾಂಕೂರು ರಾಜವಂಶಸ್ಥ ಮಾರ್ತಂಡ ನೇಮಕ ಮಾಡಲಾಗತ್ತೆ. ಆದರೆ ಕಾನೂನು ಪ್ರಕಾರ ರಾಜಮನೆತನ ನೇಮಕ ಮಾಡುವಂತಿಲ್ಲ ಅಂತ ಪ್ರಶ್ನಿಸಿ IPS ಅಧಿಕಾರಿಯೊಬ್ಬರು ಕೇರಳ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ರಾಜ ಮಾರ್ತಾಂಡವರ್ಮ ಅವರ ವಿರುದ್ಧವಾಗಿ ನ್ಯಾಯಾಲಯದಲ್ಲಿ ತೀರ್ಪು ಬಂದಿತ್ತು. ನಂತರ ಸುಪ್ರೀಂ ಕೋರ್ಟ್ ಈ ಕಾನೂನು ಹೋರಾಟ ಮುಂದುವರೆಸಿತ್ತು. ಕೇರಳ ರಾಜಧಾನಿ ತಿರುವನಂತಪುರದಲ್ಲಿರುವ ಈ ದೇವಾಲಯವನ್ನ ಪದ್ಮನಾಭ ದೇವರಿಗೆ ಸಮರ್ಪಿಸಲಾಗಿದೆ. ಸುಮಾರು 1 ಲಕ್ಷ ಕೋಟಿ ರೂಪಾಯಿ ಆಸ್ತಿ, ಚಿನ್ನಾಭರಣ ಮತ್ತು ಆಸ್ತಿ ಹೊಂದಿದೆ ಈ ಒಂದು ದೇಗುಲ. ಈ ರಾಜಕೀಯದವರು ಏನ್ ಮಾಡಿದಾರಂತಂದ್ರೆ, ತಿರುವನಂತಪುರದಲ್ಲಿರುವ ಅನಂತ ಪದ್ಮನಾಭ ದೇಗುಲದ ಆಡಳಿತವನ್ನ ಸರ್ಕಾರವೇ ನಿರ್ವಹಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತು. ಆಗ ತಿರುವಾಂಕೂರು ರಾಜಮನೆತನದವರು ಈ ದೇಗುಲದ ಆಡಳಿತವನ್ನ ಅವರೇ ನಿರ್ವಹಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಈಗ ತಿರುವಟ್ಟಾರ್ನ ಆದಿಕೇಶವ ಪೆರುವಾಳ್ ದೇವಾಲಯ ಪ್ರತಿರೂಪವಾಗಿ ನಿರ್ಮಿಸಲಾದ ಪದ್ಮನಾಭ ಸ್ವಾಮಿ ದೇವಾಲಯವನ್ನ ಬಹಳ ಚೆನ್ನಾಗಿ ಸಂರಕ್ಷಿಸಲಾಗಿದೆ. ಈ ದೇವಾಲಯದ ಮೂಲವು ಇನ್ನೂ ನಿಗೂಢವಾಗಿ ಉಳಿದುಕೊಂಡಿದ್ರೂ ಕೂಡ ಇದು 5000 ವರ್ಷಗಳ ಹಿಂದಿನ ಕಲಿಯುಗದ ಮೊದಲ ದಿನದಿಂದಲೂ ಅಸ್ತಿತ್ವದಲ್ಲಿ ಇದೆ ಅಂತ ಭಕ್ತರು ನಂಬಿದ್ದಾರೆ. ಭಗವದ್ಗೀತೆಯಲ್ಲಿ padmanabhaswamy ದೇವಾಲಯದ ಉಲ್ಲೇಖ ಇದೆ. ಶ್ರೀಕೃಷ್ಣನ ಅಣ್ಣನಾದ ಬಲರಾಮನು ಆಗಾಗ್ಗೆ ದೇವಾಲಯಕ್ಕೆ ಹೋಗ್ತಿದ್ದನು, ಪದ್ಮತೀರ್ಥದಲ್ಲಿ ಸ್ನಾನ ಮಾಡ್ತಾ ಇದ್ದ ಮತ್ತು ಅಲ್ಲಿ ದೇವರಿಗೆ ಹಲವಾರು ನೈವೇದ್ಯಗಳನ್ನ ಸಮರ್ಪಣೆ ಮಾಡ್ತಾ ಇದ್ರು ಅಂತ ಗ್ರಂಥದಲ್ಲಿ ಉಲ್ಲೇಖ ಮಾಡಲಾಗಿದೆ. ಅನಂತ ಪದ್ಮನಾಭ ದೇಗುಲದಲ್ಲಿ ಅಪಾರ ಪ್ರಮಾಣದ ಚಿನ್ನಾಭರಣ, ವಜ್ರ ವೈಢೂರ್ಯಗಳು ತುಂಬಿಕೊಂಡಿವೆ ಅಂತ ಗ್ರಂಥವೊಂದರಲ್ಲಿ ಬರೆಯಲಾಗಿದೆ. ಇಲ್ಲಿ ಬರೋಬ್ಬರಿ 7 ಕೋಣೆಗಳಿದ್ದು ಆ 7 ಕೋಣೆಗಳಲ್ಲಿ ಬೃಹದಾಕಾರದ ಅತ್ಯಮೂಲ್ಯ ವಜ್ರ ವೈಢೂರ್ಯ ಚಿನ್ನಾಭರಣಗಳು ಇವೆ ಅಂತ ಹೇಳಲಾಗಿದೆ. 2011ರಲ್ಲಿ ನಿವೃತ್ತ ಅಧಿಕಾರಿಯೊಬ್ಬರು ಈ ದೇವಾಲಯದ ಭಂಡಾರವನ್ನ ತನಿಖೆ ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ನಂತರ ಸುಪ್ರೀಂ ಕೋರ್ಟ್ ಖಜಾನೆ ಬಗ್ಗೆ ತಿಳಿದುಕೊಳ್ಳೋದಕ್ಕೆ 7 ಸದಸ್ಯರ ಸಮಿತಿಯನ್ನ ರಚನೆ ಮಾಡುತ್ತೆ. ಈ ಒಂದು ಪದ್ಮನಾಭ ದೇಗುಲದಲ್ಲಿ ರತ್ನ ಭಂಡಾರವನ್ನ ಓಪನ್ ಮಾಡಿದಾಗ 6 ಕಮಾನಗಳು ಕಂಡುಬಂದವು. ಕಮಾನಿನ ಬಾಗಿಲುಗಳು ಕಬ್ಬಿಣದಿಂದ ಮಾಡಲ್ಪಟ್ಟಿದ್ದು A, B, C, D ಮತ್ತು E, F ಅಂತ ಹೆಸರನ್ನ ಇಡಲಾಗಿತ್ತು. ಈ ಕೊಠಡಿಯೊಳಗೆ ಪ್ರವೇಶಿಸುವುದು ಒಂದು ಸವಾಲಿನ ಪ್ರಕ್ರಿಯೆಯೇ ಆಗಿತ್ತು. ಆದರೆ ಸಾಕಷ್ಟು ಕಠಿಣ ಶ್ರಮದ ನಂತರ ಅವರು ಕೋಣೆಗಳನ್ನ ತೆರೆದಾಗ ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿದ್ರು. ಕೋಣೆಗಳಲ್ಲಿ ಚಿನ್ನ, ವಜ್ರಗಳು, ಇತರೆ ಅತ್ಯಮೂಲ್ಯ ರತ್ನಗಳು ಮತ್ತು ಕಲ್ಲುಗಳು ಹಾಗೂ 1 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಅತ್ಯಮೂಲ್ಯವಾದ ಲೋಹಗಳಿಂದ ಮಾಡಿದ ಪ್ರತಿಮೆಗಳು, ಸಿಂಹಾಸನಗಳನ್ನ ಮತ್ತೆ ಪತ್ತೆ ಮಾಡಿದ್ರು ಅಂತ ವರದಿಯಲ್ಲಿ ಹೇಳುತ್ತೆ. ಇನ್ನು ಇದಕ್ಕೆ ಪುಷ್ಟಿ ನೀಡುವಂತೆ 1800ರಲ್ಲಿ ಲೇಖಕನೊಬ್ಬ ತಿರುಪತಿ ತಿರುಮಲ ದೇಗುಲದ ರಹಸ್ಯ ಅಂಶಗಳ ಕುರಿತು ತನ್ನ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದ. ಲೇಖಕ VN Srinivasarao ಎಂಬುವರು ತಮ್ಮ ಸವಾಲ್ ಇನ್ ಜವಾಬ್ ಪುಸ್ತಕದಲ್ಲಿ ರಹಸ್ಯ ಕೋಣೆಗಳ ಬಗ್ಗೆ ಉಲ್ಲೇಖ ಮಾಡಿದ್ರು. ಸುಮಾರು 200 ಪುಟಗಳ ಪುಸ್ತಕದಲ್ಲಿ 13ನೇ ಪುಟದಲ್ಲಿ ಅಂತ್ಯ ಅಂದ್ರೆ 14ನೇ ಪುಟದ ಆರಂಭದಲ್ಲಿ 6 ಸಾಲುಗಳ ರಹಸ್ಯ ಕೋಣೆಯ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ. ಪುಸ್ತಕದಲ್ಲಿ ಉಲ್ಲೇಖ ಮಾಡಿರುವಂತೆ ದೇಗುಲದ ಪ್ರದಕ್ಷಿಣಾ ಪ್ರಾಂಗಣದ ಕೆಳಗೆ ರಹಸ್ಯ ಕೋಣೆಗಳಿದ್ದು ಇಲ್ಲಿ ಅಪಾರ ಪ್ರಮಾಣದ ಸಂಪತ್ತು ಇದೆ.
ಈ ಸಂಪತ್ತಿನ ಮೇಲೆಯೇ ಭಕ್ತರು ನಡೆದಾಡ್ತಾ ಇದ್ದಾರೆ. ದೇಗುಲದ ಇತರೆ ಕೋಣೆಗಳಂತೆ ಈ ಕೋಣೆಯ ಪ್ರವೇಶ ನಿಷಿದ್ಧ ಅಂತ ಪುಸ್ತಕದಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಇಲ್ಲಿ ಸಾವಿರಾರು ವರ್ಷ ಹಳೆಯದಾಗಿರುವಂತಹ ಬಂಗಾರದ ಪಟ್ಟಿ, ಸರ, ನಾಣ್ಯಗಳು, ಹರಳು, ವಜ್ರವೈಢೂರ್ಯಗಳು ಮತ್ತು ಕಿರೀಟಗಳು ಪತ್ತೆಯಾಗಿತ್ತು. ಒಟ್ಟಾರೆ 50,000 ಕೋಟಿ ರೂಪಾಯಿ ಮೌಲ್ಯಕ್ಕಿಂತ ಹೆಚ್ಚು ಬೆಲೆ ಬಾಳುವ ನಿಧಿ ಪತ್ತೆಯಾಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ಅನಂತ ಪದ್ಮನಾಭ ದೇಗುಲದ ಬಿ ಕೋಣೆ ಇದುವರೆಗೂ ಕೂಡ ಮುಚ್ಚಲ್ಪಟ್ಟಿದೆ. ಎನಿಂದ ಎಫ್ನವರೆಗೂ ಅಂದ್ರೆ ಒಟ್ಟು 6 ಕೊಠಡಿಗಳನ್ನ ಗುರುತಿಸಲಾಗಿತ್ತು. 6 ಕಮಾನುಗಳಲ್ಲಿ 5 2011ರಂದು ತೆರೆಯಲಾಗಿತ್ತು. ಎ ಮತ್ತು ಬಿ ಕಮಾನುಗಳು ವ್ಯಾಪಕವಾದ ಚಿನ್ನದ ಸಂಪತ್ತನ್ನ ಹೊಂದಿದ್ದು, ಸಿ ಮತ್ತು ಡಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ಹೊಂದಿದೆ ಮತ್ತು ಇ ಮತ್ತು ಎಫ್ ಹಾಕ್ವೆ ಪಾತ್ರೆಗಳು ಮತ್ತು ಇತರೆ ದೇವಾಲಯದ ಸಂಬಂಧಿಸಿದಂತಹ ಕಿರೀಟಗಳು, ವಜ್ರಗಳನ್ನ ಇಲ್ಲಿ ಇಡಲಾಗಿದೆಯಂತೆ. ಇವುಗಳಲ್ಲಿ ಬಿ ಕೋಣೆ ಮಾತ್ರ ಇದುವರೆಗೂ ತೆರೆಯೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯವಾಗಿಲ್ಲ. ಇನ್ನು ಬಿ ಕೋಣೆಯನ್ನ ತೆರೆಯೋದಕ್ಕೆ ಪ್ರಯತ್ನ ಮಾಡಿದ್ದೆಯಾದಲ್ಲಿ ಅವರ ವಿನಾಶ ಆಗತ್ತೆ ಅಂತ ನಂಬಲಾಗಿದೆ. ಆ 6 ಕಮಾನುಗಳಲ್ಲಿ ಬಿ ಕೊಠಡಿ ಅಥವಾ ಭರತ್ ಕೋಣೆ ಕಲ್ಲರಪು padmanabha swamy ದೇವರಿಗೆ ಹೆಚ್ಚು ಸಂಪರ್ಕ ಹೊಂದಿದೆ ಅಂತ ನಂಬಲಾಗಿದೆ. ಕಮಾನುಗಳನ್ನ ತೆರೆಯದೆ ಕೆಲವೇ ವಾರಗಳ ನಂತರ ಅರ್ಜಿದಾರ ಅಕಾಲಿಕ ಮರಣ ಹೊಂದಿದ್ದ. ಅನಂತ ಪದ್ಮನಾಭ ದೇಗುಲದ ಆಸ್ತಿಯನ್ನ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ ತಕ್ಷಣವೇ ಅವನು ರಕ್ತ ಕಾರಿ ಸತ್ತಿದ್ದ. ಹಾಗಾದ್ರೆ ಏನಿದೆ ಈ ಬಿ ಕೋಣೆಯಲ್ಲಿ? padmanabhaswamy ದೇಗುಲದ ನೆಲಮಾಳಿಗೆಯಲ್ಲಿರೋ 6 ಕೋಣೆಗಳ ಪೈಕಿ ಬಿ ಕೋಣೆಯನ್ನ ಇದುವರೆಗೂ ಯಾರೂ ಟಚ್ ಮಾಡೋದಕ್ಕೂ ಕೂಡ ಆಗಿಲ್ಲ. ವಾಸ್ತವದಲ್ಲಿ ಸುಪ್ರೀಂ ಕೋರ್ಟ್ ತಜ್ಞರು ಸಮಿತಿಯನ್ನ ಮಾಡ್ತಾರೆ. ಅದರಲ್ಲಿರುವ ಚಿನ್ನಾಭರಣ ಮತ್ತು ಆಸ್ತಿಯನ್ನ ದಾಸ್ತಾನು ಮಾಡುವಂತೆ ಸೂಚಿಸ್ತಾರೆ. ಅಂದ್ರೆ ಲೆಕ್ಕ ಹಾಕೋದಕ್ಕೆ ಸೂಚನೆ ನೀಡತ್ತೆ ಸುಪ್ರೀಂ ಕೋರ್ಟ್. ಅದರಂತೆ ಎಲ್ಲಾ ಕೋಣೆಗಳನ್ನ ತೆರೆದು ಲೆಕ್ಕ ಹಾಕಿದಾಗ ಅಂದಾಜು 90,000 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳು ಇರೋದು ಪತ್ತೆಯಾಗತ್ತೆ. ಆದರೆ ಬಿ ಎಂಬ ಕೋಣೆಯನ್ನ ತೆರೆಯೋದಕ್ಕೆ ರಾಜಮನೆತನ ಸುಪ್ರೀಂ ಕೋರ್ಟ್ ಮುಂದೆ ಆಕ್ಷೇಪ ವ್ಯಕ್ತಪಡಿಸಿತ್ತು. ಅದೊಮ್ಮೆ ಬಿ ಕೋಣೆಯನ್ನ ತೆರೆದಿದ್ದೇ ಆದಲ್ಲಿ ಅದರಂತೆ ರಾಜಮನೆತನಕ್ಕೆ ಶಾಪ ತಟ್ಟಲಿದೆ ಅಂತ ವಾದಿಸಿ ಜುಲೈ 13, 2011ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡುತ್ತೆ. ಬಿ ಕೋಣೆಯನ್ನ ತೆರೆಯುವುದು ಅಥವಾ ಬಿಡುವುದು ರಾಜಮನೆತನಕ್ಕೆ ಸೇರಿದ ನಿರ್ಧಾರವಾಗಿದೆ ಅಂತ ಹೇಳುತ್ತೆ. ಒಂದು ಅಂದಾಜಿನ ಪ್ರಕಾರ ಆ ಕೋಣೆಯಲ್ಲಿ ಹೇರಳವಾದ ಸಂಪತ್ತು ಇದೆ ಅಂತ ಹೇಳಲಾಗತ್ತೆ. ಹಾಗಾದ್ರೆ ಇಷ್ಟೊಂದು ಸಂಪತ್ತು ಪದ್ಮನಾಭ ದೇಗುಲವನ್ನ ಸೇರಿದ್ದಾದ್ರೂ ಹೇಗೆ? ಪದ್ಮನಾಭ ದೇಗುಲಕ್ಕೆ ಈ ಚಿನ್ನದ ಸಂಪತ್ತು ಹೇಗೆ ಬಂತು ಅಂತ ಅನೇಕರಿಗೆ ಪ್ರಶ್ನೆ ಮೂಡಬಹುದು. ತಂಜಾವೂರು ಅರಸರಾಗಿದ್ದ ತಂಜಾವೂರು ಅರಸರ ಆಳ್ವಿಕೆಗೊಳಪಟ್ಟಿದ್ದ ಈ ದೇವಳ ಅನೇಕ ರಾಜರು ಮತ್ತು ಅನೇಕ ಜನರು ಸಲ್ಲಿಸಿದ್ದ ಕಪ್ಪು ಕಾಣಿಕೆ, ಬೇರೆ ರಾಜರ ಮೇಲೆ ದಂಡೆತ್ತಿ ಹೋದಾಗ ಸಿಕ್ಕ ಸಂಪತ್ತು ಎಲ್ಲವನ್ನ ಇಲ್ಲಿಯೇ ಸಂಗ್ರಹ ಮಾಡ್ತಾ ಇದ್ರು ಅಂತ ಹೇಳಲಾಗತ್ತೆ. ಹಾಗಾದ್ರೆ ಎಷ್ಟು ಆಸ್ತಿ ಇದೆ ಅಂತ ನೋಡೋದಾದ್ರೆ, ಪದ್ಮನಾಭ ದೇಗುಲ ಜಗತ್ತಿನ ಅತ್ಯಂತ ಶ್ರೀಮಂತ ದೇಗುಲವಾಗಿದೆ. ಒಟ್ಟು ಮೌಲ್ಯ 1 ಲಕ್ಷ ಕೋಟಿ ರೂಪಾಯಿ ಆಗಿದೆ. ದ್ರಾವಿಡ ಶೈಲಿಯಲ್ಲಿ ದೇಗುಲದ ಗೋಡೆಗಳು ಮತ್ತು ದೇವಾಲಯವನ್ನ ವಿನ್ಯಾಸ ಮಾಡಲಾಗಿದೆ. ಇದು ಅತ್ಯಂತ ಅಪರೂಪದ ವಿನ್ಯಾಸವಾಗಿದೆ. ದೇಗುಲದ ನೆಲಮಾಳಿಗೆಯಲ್ಲಿ ಒಟ್ಟು 6 ಕೋಣೆಗಳಿದ್ದು, ಈ ಪೈಕಿ ಎರಡನೇ ಕೋಣೆ ಅಂದ್ರೆ ಬಿ ಕೋಣೆಯನ್ನ ತೆರೆಯೋದಕ್ಕೆ ಯಾರೂ ಕೂಡ ಪ್ರಯತ್ನ ಪಟ್ಟಿಲ್ಲ.
ತೆರೆದಿದ್ದೆಯಾದ್ರೆ ಶಾಪ ತಟ್ಟತ್ತೆ ಎಂಬ ನಂಬಿಕೆ ಜನರಲ್ಲಿ ಇದೆ. ಈ ಒಂದು ದೇಗುಲಕ್ಕೆ ಪ್ರವೇಶ ಮಾಡಬೇಕಂತಂದ್ರೆ ವಸ್ತ್ರ ಸಂಹಿತೆ ಇದ್ದು, ದೇಗುಲ ಪ್ರವೇಶ ಮಾಡೋದಕ್ಕೆ ಪುರುಷರು ಧೋತಿ ಉಟ್ಟಿರಬೇಕು ಮತ್ತು ಮಹಿಳೆಯರು ಸೀರೆಯಲ್ಲೇ ಇರಬೇಕು. ದೇಗುಲಕ್ಕೆ ಜಡ್ ಭದ್ರತೆ ಇದ್ದು ಅತ್ಯಂತ ಸುರಕ್ಷತೆಯಲ್ಲಿರುವ ದೇಗುಲ ಅಂತ ಹೇಳಲಾಗತ್ತೆ. ದೇಗುಲದಲ್ಲಿ 3.5 ಅಡಿ ಎತ್ತರದ ಚಿನ್ನದ ಮಹಾವಿಷ್ಣುವಿನ ಮೂರ್ತಿ ಇದ್ದು ಅದು 30 ಕೆಜಿ ತೂಕದ್ದಾಗಿದೆ. ಬ್ರಾಹ್ಮಣ ಮಹಾಭಾರತ, ಸ್ಕಂದ ಮತ್ತು ವರಹ ಪುರಾಣಗಳಲ್ಲೂ ಈ ದೇಗುಲದ ಉಲ್ಲೇಖ ಇದೆ. ದೇಗುಲದಲ್ಲಿ ಆಕರ್ಷಕ ವಿಷ್ಣು ಚಿತ್ರವಿದ್ದು ಅದನ್ನ ಗಂಡಕಿ ನದಿಯಲ್ಲಿನ 12,000 ಚಿಪ್ಪುಗಳ ಮೂಲಕ ರಚನೆ ಮಾಡಲಾಗಿದೆ. ಇನ್ನು ಕೇರಳದ ಪ್ರಸಿದ್ಧ ಶ್ರೀ ಪದ್ಮನಾಭ ಸ್ವಾಮಿಯ ವಜ್ರಗಳು ನಾಪತ್ತೆಯಾಗಿವೆ. ದಿನನಿತ್ಯ ಪೂಜೆಯಲ್ಲಿ ಎದ್ದು ಕಾಣಿಸ್ತಾ ಇದ್ದ ಆ ವಜ್ರವೈಢೂರ್ಯಗಳು ನಾಪತ್ತೆಯಾಗಿರುವುದರ ಬಗ್ಗೆ ದೇಗುಲದ ಆಡಳಿತಾಧಿಕಾರಿ ಕೆಎನ್ ಸತೀಶ್ ಒಂದ್ಸರ್ತಿ ದೂರನ್ನ ನೀಡಿದ್ರು. ಈ ಹಿಂದೆ controller auditor general Vinod Rai ಅನ್ನುವವರು ಸಲ್ಲಿಸಿದ್ದ ವರದಿಯಂತೆ ಸುಮಾರು 186 ಕೋಟಿ ರೂಪಾಯಿ ಮೌಲ್ಯ ಹೊಂದಿರುವಂತಹ 769 ವಜ್ರದ ಮಡಿಕೆಗಳು ನಾಪತ್ತೆಯಾಗಿದ್ವಂತೆ. ಈ ವರದಿಯಲ್ಲಿ ಏನಿತ್ತಂತಂದ್ರೆ, ಚಿನ್ನವನ್ನ ಪರಿಶುದ್ಧಗೊಳಿಸುವ ಪ್ರಕ್ರಿಯೆಯಲ್ಲಿ ಅನುಪಾತ ಬದಲಾವಣೆಯಾಗಿದ್ರಿಂದ ಸುಮಾರು 2.5 ಕೋಟಿ ರೂಪಾಯಿ ನಷ್ಟವಾಗಿದೆಯಂತೆ. 14 ಲಕ್ಷ ರೂಪಾಯಿ ಮೌಲ್ಯದ ಬೆಳ್ಳಿ ನಾಪತ್ತೆಯಾಗಿತ್ತಂತೆ. 14.18 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಹಾಗೂ ನಾಡವರಾವ್ ರಿಜಿಸ್ಟ್ರಾರ್ನಲ್ಲಿ ದಾಖಲಿಸುವುದು ಕಾನೂನು ಬಾಹಿರ ಅಂತ ಹೇಳಲಾಗಿತ್ತು. ದೇವಾಲಯದ ಟ್ರಸ್ಟ್ ಕಾನೂನು ಬಾಹಿರವಾಗಿ 2.11 ಎಕರೆ ಭೂಮಿಯನ್ನ 1970ರಲ್ಲಿ ಮಾರಾಟ ಮಾಡಿದ್ದು, ಇದರ ದುಡ್ಡು ಎಲ್ಲಿ ಹೋಯಿತು ಅಂತ ಹೇಳಲಾಗಿದೆ. ಇನ್ನು 2014ರಲ್ಲಿ ಸುಪ್ರೀಂ ಕೋರ್ಟ್ ಮಾಜಿ ಕಂಟ್ರೋಲರ್ ಆಡಿಟರ್ ಜನರಲ್ ವಿನೋದ್ ಅವರು ಮೇಲ್ವಿಚಾರಣೆ ಸಂದರ್ಭದಲ್ಲಿ ಪದ್ಮನಾಭ ದೇಗುಲದ ಸಂಪತ್ತಿನ ಪರಿಶೋಧನೆ ನಡೆಸುವಂತೆ ಸೂಚಿಸಿತ್ತು. ಈ ಸಮಿತಿ ನಡೆಸಿದ ಪರಿಶೋಧನೆಯಲ್ಲಿ ದೇಗುಲದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಮೌಲ್ಯದ ನಿಧಿ ಇರುವುದು ಕೂಡ ಪತ್ತೆಯಾಗಿತ್ತು. ಈ ನಿಧಿಯ ರಕ್ಷಣೆಗಾಗಿ ರಾಜ್ಯ ಸರ್ಕಾರ ಶಸ್ತ್ರಸಜ್ಜಿತ ಪೊಲೀಸರು, ಸಿಸಿಟಿವಿ ಕ್ಯಾಮೆರಾಗಳನ್ನು ಇರಿಸುವಂತೆ ಮತ್ತಷ್ಟು ಕ್ರಮ ಕೈಗೊಂಡಿದ್ರು. ಆದರೆ ಇದೆಲ್ಲವನ್ನ ಮೀರಿ ಪದ್ಮನಾಭ ದೇಗುಲದಲ್ಲಿ ವಜ್ರವೈಢೂರ್ಯಗಳು ಕಾಣೆಯಾಗಿದ್ದವು ಅಂತ ಹೇಳಲಾಗಿದೆ. ಇತ್ತ ಪದ್ಮನಾಭ ದೇಗುಲದಲ್ಲಿ ಇರುವಂತಹ ಕೆಲವೊಂದಿಷ್ಟು ವಜ್ರ ವೈಢೂರ್ಯ ಚಿನ್ನಾಭರಣಗಳು ನಾಪತ್ತೆಯಾಗ್ತಾ ಇದ್ರೆ ಬಿ ಕೋಣೆಯ ಬಾಗಿಲನ್ನ ತೆರೆಯೋದಕ್ಕೆ ಇದುವರೆಗೂ ಯಾರಿಂದಲೂ ಕೂಡ ಸಾಧ್ಯವಾಗಿಲ್ಲ. ಆ ಬಿ ಕೋಣೆಯ ಸಂಪತ್ತು ದುಪ್ಪಟ್ಟಾಗ್ತಾ ಇದೆ. ಈ ದೇವರ ಆಸ್ತಿಯ ಬಗ್ಗೆ ಅನುಮಾನ ಪಡೋದು ಎಷ್ಟು ಸರಿ? ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಕೇರಳದ ಪದ್ಮನಾಭ ದೇಗುಲದ ಬಿ ಕೋಣೆ ಸೀಕ್ರೆಟ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.